ಅದು ಏನು ನೋಡ್ರಿಪ್ಪ, ನಮಗಂತೂ ಈ ವಿಷಯ ಹಾದಿಲ್ಲ.
ಖರೆ ಇದೆ.
ಏನೋ ಹುಡುಕ್ಯಾಡಿ ತೆಗೆದ ಬಳಕ ಸ್ವಲ್ಪ ಸಿಕ್ಕದ.
ಹೌದು.
ಈಗ ಉತ್ತರನ ತಾಯಿಯ ತಮ್ಮನ
ಹ್ಮ್
ಪ್ರಸೂತಿಸೇಳು ಊಟಕ್ಕೆ ಬಾ.
ಹ್ಮ್ ಹ್ಮ್ ಬರ.
ಇದರ ಅರ್ಥ, ದಯವಿಟ್ಟು ಕ್ಷಮೆ ಇರಲಿ, ಒಂದು ಕಡೆ ಒಂದು ಮಾತು ಹೇಳ್ತಾರ, ಮಾಸ್ತರ್ ಕೈಯಾಗ ಮೈಕ್ ಕೊಡಬಾರ್ದತ್ತ, ಹುಡುಗರ ಕೈಯಾಗ ಬೈಕ್ ಕೊಡಬಾರ್ದತ್ತ, ಅಂದ್ರೆ ಅಪಘಾತ
ಹಾ, ಏನಂತ್ರಿ?
ಇರ್ಲಿ ಇರ್ಲಿ,
ಆಗ್ತಾವಂತ.
ಹೌದು ಹೌದು.
ಹೇಳ್ಬೇಕಲ್ರಿ ಗುರುಗಳು ನೋಡ್ರಿ. ಏ ಸರಸ್ರು ಪರಸಗಂಧ ಹೋಗುತ್ತಾವ ಒಂದ ಒಂದ್ ಬ್ಯಾರೆ ಇಂದ್ರಿಯಗಳ ಮಾಡಿ ಕ್ವಾರ್ ಗುರ್ದ. ಏ ಸರಸ್ರು ಪರಸಗಂಧ ಹೋಗುತ್ತಾವ ಒಂದ ಒಂದ್ ಬ್ಯಾರೆ ಇಂದ್ರಿಯಗಳ ಕ್ವಾರ ಗುರ್ದ.
ಏ ಬ್ಯಾರೆ ಇಂದ್ರ ಮಾಡ.
ರಜಗುಣ ಬ್ರಹ್ಮಸ್ಥಾನ ಹರದ್ಯಾಡು ಕಲ್ಪನ.
ಹೌದ್ಯವ.
ಏ ಇವು ಕಲ್ಪವ ಗುಣ ಕಳಿವಂಬತ್ತ. ಏ ಚೌಕಿ ಪಾರ ಕಾವಲದಾರ ಮಾಡ್ತಾರ ನಿನ್ನ ಜುಲ್ಮಿದಿಂದ ಗಳಿಬ್ಯಾಡ ಸುಳ್ಳ ಹೊತ್ತ. ಏ ಚೌಕಿ ಪಾರ ಕಾವಲದಾರ ಮಾಡ್ತಾರ ನಿನ್ನ ಜುಲ್ಮಿದಿಂದ ಗಳಿಬ್ಯಾಡ ಸುಳ್ಳ.
ಜುಲ್ಮೆಯಿಂದ ಮಾಡು ಆಗ
ನಿಂದ ನಿನಗ ಆಗಲಿಲ್ಲ ಗೊತ್ತ.
ಆಗಲಿಲ್ಲ ಗ್ವಾತ ಆಗಲಿಲ್ಲ ಗ್ವಾತ.
ಗೊತ್ತ.
ಏ ಸಯವನಿ ತಿರುಗಿ ಬಂದೆವು ಮಾತ್.
ತಾಗಿಯಾಗ
ಗಳಿಸಿದ್ದೆಲ್ಲ ನಂದ ಅಂದಿ ಸ್ವತಃ ನಂದ
ಅಂದೆ ಸ್ವಾತ ಕೇಳ ಸ್ವಾತ ಅಂದೆ ನಂದ ಸ್ವಾತ.
ನಂದಂದ ಮಾಡಿಕೊಂಡೆವು ಗಾತ್.
ತಾಗಿಯಾಗ ತಾಗಿಯಾಗ.
ಗಾತ ಮಾತನ ಅರ್ಥ ತಿಳಿದ ಕೊಡೋ ಏಕ.
ಹೌದವ್ವ.
ಏ ಅಕ್ಕರಂತ ಜನ್ಮ ಮಾಯದ ಘೋರ. ಏ ಹೇಳಿದಾರ
ಕೇಳುವಲೆ ಹೋಗತಿಯಾವಲೆ ನೀವು
ಹೋಗತಿಯ ಒಲಿ ನೀ ಹೋಗುದಾರಿ ಒಂದ ಪರಬಾರ ಎಂದ
ಒಂದ
ಏನ ನಿರ್ಧಾರ?
ನಿರದಾರ ಆಗೆ ಆಗ ಆಗೆ ಆಗ ಆಗೆ.
ಮತ್ತೇನಾಯ್ತು ಈ ಮುಂದೆ?
ಕಾಳ ಮುಸ್ಕ ಮಾಯದ ಜಾಲ ಹೋಗಬೇಡ ಹಿಂಬಾಲ.
ಹೌದ್ರಲ್ಲ.
ಏ ಗುರುವಿನ ಜ್ಞಾನ ಮಾಡಿ ಕ್ವಾರೋ ಏಕಾಕ.
ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ್ ಸಂಸಾರ ಸುಖ ನಿನಗಿಲ್ಲ.
ಘೋರ
ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ್ ಸಂಸಾರ ಸುಖ ನಿನಗಿಲ್ಲ.
ಸಂಸಾರ ನಿನ್ನ ಘೋರ.
ಮಂದಿ ಹೆಂಗೆ ತೊಟ್ಟ ಕಳಿ ಭೇದ ಭಾವ ಗುಣ.
ಏನ್ ಮಾಡ್ಬೇಕ್ರಿವ?
ಏ ಬಂಧು ಬಳಗ ಯಾರು ಇಲ್ಲೋ ಹಿಂಬಲ್ ಬರವ್ರ. ಏ ನೀರಿನೋಳು ನೀರ ಕೂಡಿ ರೂಪಿನೋಳು ರೂಪ ಗಾಳಿ ಜೋಡಿ ಜೀವ ನಿನಗಿಲ್ಲೋ ಯಾರ್ಯಾರ.
ರೂಪ ಕೂಡಿ ಗೋರ
ಏ ನೀರಿನೋಳು ನೀರ ಕೂಡಿ ರೂಪಿನೋಳು ರೂಪ ಗಾಳಿ ಜೋಡಿ ಜೀವ ನಿನಗಿಲ್ಲೋ.
ರೂಪ ಕೂಡಿ ಇಲ್ಲ ಯಾರ
ಅದಕ್ಕೆ ಏನ್ ಹೇಳ್ತಾರಪ್ಪ ಕವಿಗಳು?
ಏನಂತ ಹೇಳ್ತಾರ ತಂಗಿ?
ಕಾಳ ಮುಸ್ಕ ಮಾಯದ ಜಾಲ ಹೋಗಬೇಡಪ್ಪ ಹಿಂಬಾಲ, ಗುರುವಿನ ಜ್ಞಾನ ಮಾಡಿಕ್ವಾರೋ ಏಕಾಕಾರ.
ಹೌದು ಹೌದ್ರಲ್ಲ. ಹೌದು.
ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ ಸಂಸಾರ ಸುಖ ನಿನಗಿಲ್ಲ ಘೋರ.
ಹೌದಲ್ಲ. ಹೌದು ಹೌದು ಯವ್ವ.
ಇದು ಸಂಸಾರ ಸಸಾರ ಮಾಡ್ಕೊಲಕ್ಕೂ ಬರ್ತದ, ಸಂಸಾರದೊಳಗೆ ಹೋಗಿ ಬಿದ್ದ ಬಳಕ ಕಠಿಣ ಆಗ್ಲಕ್ಕೂ ಬರ್ತದ್ರಿ.
ಹಾ. ಬರ್ತೈತ್ರಲ್ಲ. ಹೌದು ಹೌದ್ರಿ.
ಅದಕ್ಕೆ ಹೇಳ್ತಾರೆ ಕವಿಗಳ.
ಏನಂತ ಹೇಳ್ತಾರವ್ವ?
ಏನಿಲ್ರಿ, ಗಂಡ ಆಳರಿಗೆ ಒಂದು ಮಾತು ಕೇಳಬೇಕಾಗ್ಯದ.
ಹಾ, ಕೇಳ್ರಲ್ಲ.
ಇದು ಶರೀರ ಜೀವಾತ್ಮನ ಬದ್ದಲ ಭೇದ ನಡೆದದಂದ್ರ, ಈ ಶರೀರ ಒಳಗೆ ಬಂದ ಜೀವಾತ್ಮ ಕೂಡ್ಬೇಕಾದ್ರೆ ಯಾವ ದ್ವಾರದಿಂದ ಬಂದು ಕೂಡ್ತೈತಿ?
ಹೌದು ಹೌದು ಹೌದು. ಹಾ. ಹೌದು.
ಮನುಷ್ಯ ಸತ್ತ ಮೇಲೆ ಯಾವ ದ್ವಾರದಿಂದ ಬಿಟ್ಟು ಹೋಗ್ತೈತಿ?
ಖರೀ ಐತಲ್ಲ ಯವ್ವ.
ಬರೋ ದ್ವಾರ ಹೆಸರು ಯಾವ್ದ?
ಹೌದು.
ಬಿಟ್ಟು ಹೋಗೋ ದ್ವಾರ ಹೆಸರು ಯಾವ್ದ?
ಯಾವುದು?
ಅದಕ್ಕೆ ಹೇಳ್ತಾರಪ್ಪ.
ಏನಂತ ಹೇಳ್ತಾರ್ರಿ?
ಈಗ ನೋಡ್ರಿ ನೀವು, ಮನುಷ್ಯಾಗ ಏನ ಅಂದು ಅನಾಹುತಾಗಿ ಮರಣ ದುರ್ಮರಣ ಆಗ್ತಾವ, ಮತ್ತು ತಾತ್ಕಾಲಿಕ ಮರಣ ಆಗ್ತಾವ.
ಹೌದು. ಆಗ್ತಾವ್ರಲ್ಲ. ಆಗ್ತಾವ.
ಹಂಗ ಕುತ್ತ ಕುತ್ತಲ್ಲೇ ಆಗಿರ್ತೈತಿ, ನಿತ್ತ ನಿತ್ತಲ್ಲೇ ಹೋಗಿರ್ತಾವ, ಆಯುಷ್ಯ ಹೋಗ್ತಾವ.
ಕೂತ್ ಕೂತು ಹೋಗ್ತಾವ. ಹೌದು ಹೌದಲ್ಲ.
ಎಷ್ಟೋ ತನಗೇನೋ ದೇನೆ ಹೆಚ್ಚಾದ ಬಳಕ ಏನೋ ಅನಾಹುತ ಮಾಡ್ಕೊಂಡ ಕೈದಿಂದ ಹೋಗ್ತಾವ.
ಹೌದು ಹೌದು. ಖರೆ ಐತ್ರಲ್ಲ.
ಒಂದೊಂದು ಜೀವ ಕಣ್ಣಲ್ಲೇ ಬಿಡ್ತಾವ, ಒಂದ್ ಜೀವ ಬಾಯಿಲೇ ಬಿಡ್ತಾವ, ಒಂದೊಂದು ಜೀವ ಹೆಂಗ ಗುದ ದ್ವಾರದಿಂದ ಮಲಮೂತ್ರ ದ್ವಾರದಿಂದ ಬೇಕು ಬಿಟ್ಟು ಬಿಡ್ತೈತಿ.
ಹೌದು, ಬಿಡ್ತಾವ. ಬಿಡ್ತಾವ್ರಲ್ಲ. ಹೆಂಗ್ರಿ? ಹೌದು ಹೌದು.
ಹಂಗ ಬಂದು ಕೂಡ್ಕೋಬೇಕಾದ್ರೆ ಜೀವಾತ್ಮ ಈ ಶರೀರ ಒಳಗ ಯಾವ ದ್ವಾರದಿಂದ ಕೂಡ್ತದ, ಸತ್ತ ಮ್ಯಾಲೆ ಯಾವ ದ್ವಾರದಿಂದ ಹೋಗ್ತೈತಿ?
ಹೌದ್ರ. ಹಾ. ಹೋಗುವ ಹೌದವ, ಮಾತು ಕರೆ ಐತಲ್ಲ ನೀ ಕೇಳೋದು.
ನೋಡು, ಜೀವಾತ್ಮ ಅಂದ್ರೆ ಗಂಡ, ಶರೀರ ಅಂದ್ರೆ ಹೆಣ್ಣ.
ಹೌದು ಹೌದು.
ವಾದ ಮಾಡ್ಲಕ್ ಬಂದಾರಿ ಗಂಡ ಹಾಡವ್ರ.
ಬಂದಾರಿ.
ಅದಕ್ಕೆ ಯಾವ ಲೆಕ್ಕಲೆ ಹೇಳ್ತಾರಿ? ಇನ್ನು ಮತ್ತೊಂದು ಮಾತು ಹೇಳತ್ತೇರಿ.
ಮತ್ತೇನು ಹೇಳ್ತಾರ್ರಿ?
ಕಲ್ಯಾಣದ ಅಣ್ಣ ಬಾರೋ ಬಸವಣ್ಣ.
ಹಾ.
ಭಾಳ ಮಂದಿ ಅದಾರಿಪ್ಪ ಬಸವಣ್ಣಪ್ಪಗಳು.
ಹಾ, ಭಾಳ ಮಂದಿ ಅದಾರ್ರಿ. ಯಾರ್ಯಾರು?
ಬ್ಯಾಳಿ ಬಸವಣ್ಣ, ಬೆಲ್ಲದ ಬಸವಣ್ಣ, ಬಾಗೇವಾಡಿ ಬಸವಣ್ಣ, ಕಿಳೆಗಾವಿ ಬಸವಣ್ಣ, ಕಡಪಟ್ಟಿ ಬಸವಣ್ಣ, ಉಣ್ಣಿ ಬಸವಣ್ಣ, ಭೂಮಿ ತಲಿ ಮ್ಯಾಗ ಮಳಿ ಬಾಳ್ ನೀಟಾಗಂಡೆ ತಿರುಗುತ್ತದ ಗುಲ್ಲಿ ಬಸವಣ್ಣ.
ಬ್ಯಾಳಿ ಬಸವಣ್ಣ, ಹೌದಲ್ಲ. ಬಾಗೇವಾಡಿ ಬಸವಣ್ಣ, ತಿಳಿಗಾಳಿ ಬಸವಣ್ಣ, ಕಡಪಟ್ಟಿ ಬಸವಣ್ಣ, ಉಣ್ಣಿ ಬಸವಣ್ಣ, ಹಾ, ಜೋಳ ಬಿಟ್ಕೊ ತಿರುಗಾಡ್ತೈತ್ರಲ್ಲ.
ಹಾ, ನೀ ಯಾವ ಬಸವಣ್ಣದ ಹೇಳ್ತಿಪ್ಪ?
ಖರೆ.
ಸುನ್ನಾಳ ಬಸವಣ್ಣ.
ಎಲ್ಲಿದಾನವ?
ಅವಂಗ ಆ ಕಡೆ ಗಯಾತೋ ಬಾಯ.
ಮೂರು ಮಂದಿ ಹೋಗ್ಯಾರ ಸರ್, ಒಬ್ರೇ ಸರ್ ಇಲ್ಲಿ.
ಪಡ್ದಾಕಿ ನೀಚೆ.
ಪರ್ದಕ್ಕೆ ಪಿಚ್ಚಿ.
ಹಾ, ಪಡ್ದಾಕಿ ಪೀಚೆ.
ಅರೆ ಬಾರಿ ಆಯ್ತು ಇನಿವಿ ಪರದ ಹೈ ಪರದ ಅಂತಂದ.
ಅದಕ್ಕ
ಹಾ, ಇಲ್ಲ ನಡೀಲಿ ಹಂಗ.
ಏನು ವಿಷಯ ನಡೆದಾಗ ಏನ್ ತೆಗಿತಾರ ಇವ? ಅದಕ್ಕ ಈಗೇನ್ ಹೇಳ್ತಾರಪ್ಪ ಅಂದ್ರೆ, ಯಾವ ಕಲ್ಯಾಣದ ಬಸವಣ್ಣಪ್ಪನ ಸುದ್ದಿ ಹೇಳತ್ತಿ ಅಂದ್ರೆ, ಈಗ ಸದ್ದ ಬಸವಣ್ಣಪ್ಪಗ ನೋಡ್ಲಾಕ್ರೆ ಎರಡು ಕೋಡ್ ಕಾಣ್ತಾವ್ರಿ.
ಏನ್ ಹೇಳ್ತಾರು? ಏ ಹೇಳ್ತಾನ್ರಲೆ. ಏ ಎರಡು ಕಾಣಿಸ್ತವ್ರಲೆ.
ಎರಡು ಕೋಡ್ ಕಾಣ್ತಾವು, ಎರಡು ಕೋಡಿನ ನಡು ಒಂದು ತೆಗ್ಗು ಬಿದ್ದದ.
ಬಿದ್ದೈತಿ.
ಆ ತೆಗ್ಗು ಬಿದ್ದಿರೋ ಜಾಗನ್ಯಾಗ ಏನು ಕೋಡ್ ಇತ್ತೋ ಏನು ಇಲ್ಲೋ?
ಹೌದು ಹೌದಲ್ಲ ಮಕ್ಕಮಣ ಹೇಳ.
ಮತ್ತ ಕೋಡ್ ಇತ್ತಂದ್ರಿ ಅಂದ್ರ ಯಾರ ಕೈಯಾಗ ಮುರಿದದ ಅದು ಕಲಿಯುಗದೊಳಗೆ ಏನಾಗಿ ಉಳ್ದದ?
ಹಾ, ಆ ಕೂಡ.
ಆ ಬಸವಣ್ಣಪ್ಪನ ಬದಲ ನಟ್ಲೆ ಹೇಳತ್ತೀನಿ.
ಹೌದು ಹೌದ್ರಲ್ಲೇ.
ಬಸವಣ್ಣಪ್ಪಗಾದ್ರೂ ಮಾಯ ಬೆನ್ನ ಬಿಟ್ಟಿಲ್ಲ, ಅವಂಗಾದ್ರೂ ಅದಾರ ಇಬ್ರು ಹೆಂಡ್ರ.
ಅವಂಗೂ ಬಿಟ್ಟಿಲ್ಲ. ಹೌದು ಹೌದು ಬಸವಣ್ಣಪ್ಪಗ.
ಬಸವಣ್ಣಪ್ಪಗಾದ್ರೂ ಮಾಯ ಬೆನ್ನ ಬಿಟ್ಟಿಲ್ಲ, ಎಂತಿಂಥವ್ರಿಗೆ ಮಾಯ ಬೆನ್ನ ಬಿಟ್ಟಿಲ್ರಿ ಅಪ್ಪ.
ಹಾ ಹೌದು ಹೌದು.
ಮತ್ತು ಗಣಪತಿ ಸ್ತೋತ್ರ ಮಾಡ್ರಿ ಗಂಡ ಹಾಡವ್ರ, ಅಂಥ ಗಣಪತಿ ಆದ್ರೂ ಮಾಯ ಬೆನ್ನ ಬಿಟ್ಟಿಲ್ಲ.
ಹಾ ಮಾಡ್ಯಾರಲೆ. ಏ ಅವಂಗೂ ಅದಾರ.
ರಿದ್ದಿ ಸಿದ್ಧಿ ಎಡಬಲ ಕೂತಾರ ದಿನನಿತ್ಯ ಈ ಕೈಲಾಸದೊಳಗೆ ಅವ್ರನ್ನ ತಗೊಂಡ ಪೂಜೆ ಆಗ್ತತಿ.
ಹೌದು ಹೌದ್ರಲ್ಲೇ.
ಅದಕ್ಕೆ ಹೇಳ್ತಾರೀಗ,
ಏನಂತ ಹೇಳ್ತಾರಿ?
ಹಿಂಗೈತಿ ಅನುಭವದ ಬಾಗಿ ಅನುಭವ
ಅನುಭವದ ಬಾಗಿ ಕೆಳಬಾದೆ ಅನುಭವದ ಬಾಗಿಯ
ಅನುವಾದ
ಅಲ್ಲಂದ ಒಂದ್ ಹಾರಿತ
ಗಿಯ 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 ಗಿಯ.
ಗೋಗವಾಡ ಮಾರುತಿ ಪಾದಕ್ ಹೋಗಿ
ಮಾರುತಿ ಪಾದ ಹೋಗಿ ಮಾರುತಿ ಪಾದ
ಪದಕೋಗಿ ಪದಕೋಗಿ ಪದಕೋಗಿ.
ಕೈ ಮುಗದ ನಿತ್ಯ ವಸೀರ
ಗಿಯ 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 ಗಿಯ.
ಸಿದ್ದರಾಮೈರಿ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು
ಹೌದೇವ.
ಏ ನಾಗಪ್ಪನ ಅಕ್ಷರ ಹೊಸ ತರ.
ಹೇಳಿದರೆ ಕೇಳುವಲ್ಲಿ
ಅಲ್ಲಿ ಹೋಗದೆ ಯಾವಲ್ಲಿ ನೀ ಹೋಗೋದಾರೆ ಒಂದ ಪರಬಾರ ನಿರ್ಧಾರ.
ಇಲ್ಲ
ಆಗ ಆಗ
ಹಾ ನಡೀಲಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ
ಭಾಗ್ಯವಂತಿ ಭಕ್ತರ ಮನೆಗೆ
ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ
ಭಾಗ್ಯವಂತಿ ಭಕ್ತರ ಬಾರಮ್ಮ ಜಾಗೆ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಜಾಗಿ.
ಅಂತೆ ಭಕ್ತರ ಮನೆಗೆ
ಆ
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತಿ ಭಕ್ತರ
ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ
ಭಾಗ್ಯವಂತಿ ಬಾರಮ್ಮ ತಾಯಿ.
ಸಗುಣ ನಿರ್ಗುಣ ನೀನೇ ಜನುಮಗಳದೆ ಜಲದೊಳ
ನೀನು ಸೌಭಾಗ್ಯ
ಹೋಗಿ.
ಸಗುಣ ನಿರ್ಗುಣ ನೀನೇ ಜನುಮಗಳದೆ ಜಲದೊಳ
ನೀನು ಸೌಭಾಗ್ಯ
ಹೋಗಿ.
ನಾಮಾಮೃತ
ನಾಲಿಗೆ ನುಡಿ ಬಾಯಿಗೆ.
ಶಣ್ಣ ನಾಮಾಮೃತ
ನಾಲಿಗೆ ನುಡಿ ಬಾಯಿಗೆ.
ಶಣ್ಣ
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ. ಭಾಗ್ಯವಂತಿ
ಭಕ್ತರ ಮನೆಗೆ
ಬಾರಮ್ಮ ತಾಯಿ.
ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ. ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ.
ಭಾಗ್ಯವಂತಿ ಭಕ್ತರ ಮನೆಗೆ
ಬಾರಮ್ಮ ತಾಯಿ.
ಭಾಗ್ಯವಂತಿ ಭಕ್ತರ ಮನೆಗೆ
ಬಾರಮ್ಮ ತಾಯಿ.
ದೇವಿ ಮಹಿಮ ತಿಳಿಯ
ಯಾರಿಗೆ, ತಿಳಿದು ತಿಳಿದು
ಬಿದ್ದೀರ ಬಲೆಗೆ.
ತಾಯಿ ಮಹಿಮ
ತಿಳಿಯ ಯಾರಿಗೆ,
ತಿಳಿದು ತಿಳಿದು ಬಿದ್ದೀರ ಹಾರಿ ಹೋಯ್ತ
ಬಲೆಗೆ.
ಬ್ರಹ್ಮನ ಡೋಗಿ ಶಿರ ಸಿಕ್ಕಲಿ
ಯಾರ್ಯಾರಿಗೆ.
ಹಾರಿ ಹೋಯ್ತ
ಬ್ರಹ್ಮನ ಡೋಗಿ ಶಿರ ಸಿಕ್ಕಲಿ ಯಾರ್ಯಾರಿಗೆ. ಭಾಗ್ಯವಂತಿ
ಭಕ್ತರ ಮನೆಗೆ
ಬಾರಮ್ಮ ತಾಯಿ. ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ.
ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ. ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ.
ಭಾಗ್ಯವಂತಿ ಭಕ್ತರ ಮನೆಗೆ
ಬಾರಮ್ಮ ತಾಯಿ. ಭಾಗ್ಯವಂತಿ
ಭಕ್ತರ ಮನೆಗೆ
ಬಾರಮ್ಮ ತಾಯಿ.
ಅಥಣಿ ತಾಲೂಕ
ಬಾಳಿಗೇರಿ ಹೋಗಿ
ಸಿದ್ದರಾಮೈರಿ
ಶಿಷ್ಯರಾಗಿ.
ಅಥಣಿ ತಾಲೂಕ
ಬಾಳಿಗೇರಿ ಹೋಗಿ
ಸಿದ್ದರಾಮೈರಿ
ಶಿಷ್ಯರಾಗಿ.
ಕವಿಯಪ್ಪನ
ಹೇಳಿದ ಯೋಗಿ ಪಾದ ಹಿಡಿಯೋ
ತಾಯಿ
ಬಾಗಿ.
ಕವಿಯಪ್ಪನ
ಹೇಳಿದ ಯೋಗಿ ಪಾದ ಹಿಡಿಯೋ ಬಾಗಿ.
ತಾಯಿ
ಭಾಗ್ಯವಂತಿ ಭಕ್ತರ ಮನೆಗೆ ತಾಗಿ.
ಬಾರಮ್ಮ ಭಾಗ್ಯವಂತಿ
ಭಕ್ತರ ಮನೆಗೆ
ಬಾರಮ್ಮ ತಾಯಿ.
ಏನ್ ಹೇಳ್ತಾರಪ್ಪ?
ಏನಂತ ಹೇಳ್ತಾರೆ ಯವ್ವ?
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಹೌದು ಹೌದು ಯವ್ವ.
ಬಾರಮ್ಮ ಸಾಗಿ ನೀ ನನ್ನ ಮನೆಗೆ.
ನನ್ನ ಮನೆಗೆ.
ಯಾಕಂದ್ರ ದೇವಿ ಮಹಿಮ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬಿದ್ದಿರೋ ಬರಿಗೆ.
ಹೌದು. ಖರೆ ಐತವ್ವ.
ಹಾರಿ ಹೋಯ್ತೋ ಬ್ರಹ್ಮನ ಢೋಗಿ.
ಹಾರಿ ಹೋಗಿತ್ತಲ್ಲ.
ಯಾಕ?
ಯಾಕ್ರಿ?
ಪ್ರಥಮದೊಳಗ ಬ್ರಹ್ಮದೇವಗ ಪಂಚಮುಖದ ಬ್ರಹ್ಮ ಇದ್ದ.
ಹೌದು ಹೌದಲ್ಲ.
ಈಗ ನೋಡ್ಲಾಕ ಚತುರ್ಮುಖ ಬ್ರಹ್ಮದಾನ.
ಒಂದ್ ತಲಿ ಹೋಗ್ಯದರಿ ಬ್ರಹ್ಮದೇವಂದ.
ಹೋಗೈತ್ರಲ್ಲ.
ಎದಕ್ಕ?
ಎದಕ್ರಿ?
ಅಲ್ಲದ ಕೆಲಸ ಮಾಡಿದಕ್ಕಾಗಿ.
ಇವನು ಮಾಡ್ಯಾನ ಅಲ್ಲದ ಕೆಲಸ.
ಹೆಂಗ?
ಹ್ಞೂ.
ಬ್ರಹ್ಮನಲ್ಲಿ ಒಂದು ಅಹಂಕಾರ ಬಂದಿತ್ತು.
ಹೊಲ ಸುಮಾರ.
ಪರಮಾತ್ಮಾಗ ಐದು ತಲಿ ಅದಾವ ಅಂದ್ರ ನನಗೂ ಐದು ತಲಿ ಅದಾವ.
ಹೌದು.
ಪಾರ್ವತಿ ಪರಮಾತ್ಮನ ಪೂಜೆ ಮಾಡ್ತೀನಿ, ನಂದು ಪೂಜೆ ಮಾಡತ್ತ ಸೊಕ್ಕಲಿ ಮೇರ್ಲತ್ತೀವ.
ಹೌದವ.
ಅವಾಗ ಒಂದ್ ಅಗದಾತ್ರಿ.
ಏನಾಯ್ತ್ರಿ ಮುಂದ?
ಅದಕ್ಕ ಬ್ಯಾಡ ಬ್ಯಾಡ ತಿಳ್ಕೊಂಡ ಪರಮಾತ್ಮ ಒಂದ್ ಅಗದ ಮಾಡಿದ.
ಹಾ. ಏನ್ ಮಾಡ್ತಾನು?
ನಿನಗ ಐದು ತೆಲಿದಾವ ಅಂತೇಳಿ ಮಗನ ನನ್ನ ಹೆಂಡತಿ ಕೈಲಿ ಪೂಜೆ ಮಾಡಿಸ್ಕೋಬೇಕತ್ತೀಯ.
ಹೌದಲ್ಲ.
ಅದನ್ನ ಒಂದ್ ತಲಿ ತೆಗಿತನ ಅಂತೇಳಿ ಉಗುರ್ಲೆ ಚೂಟಿ ಒಗದ್ ಬಿಟ್ಟ.
ಹೌದು ಹೌದು.
ಅದ ಮುಂದೆ ಬ್ರಹ್ಮ ಕಪಾಲಿಯಾಗಿ ಮೆರೆದೈತಿ ಜಗತ್ತಿನೊಳಗೆ ಹೇಳ್ತೈತಿ ಶಾಸ್ತ್ರ.
ಹೌದು ಹೌದ್ರಲ್ಲ.
ಹಂಗ ಅಲ್ಲದ ಕೆಲಸ ಮಾಡಿ ಮತ್ತೊಬ್ಬರ ಕೈಯಾಗ ತಲಿ ತಕ್ಕೊಳ್ಳೋ ದೇವ್ರು ದೊಡ್ಡದ ಹೆಂಗ ಆಗ್ತದಪ್ಪ?
ಹಾ. ಹೆಂಗ್ ದೊಡ್ಡವ್ರಿ ಮಕ್ತು ಮಾಡ.
ಹಾ, ಶಾನ್ಯದನ್ರಿ ಮಕ್ತುಮಣ.
ಕಾಯ್ರೆ ಭೈ.
ಅದಾನ ಒಲಿ ಮುಂದೆ.
ಏ, ಇಲ್ಲೇ ಕೂತಾನ ಬಂದಾನ. ಹಾ, ಭಾಗ್ಯವಂತಿ
ಭಕ್ತರ ಮನೆಗೆ
ಬಾರಮ್ಮ ತಾಯಿ,
ಭಾಗ್ಯವಂತಿ
ಭಕ್ತರ ಮನೆಗೆ
ಬಾರಮ್ಮ ತಾಯಿ, ಭಕ್ತರ ಮನೆಗೆ
ಭಾಗ್ಯವಂತಿ ಬಾರಮ್ಮ ತಾಯಿ.
ಇದು ಉತ್ತರನ ತಾಯಿಯ ತಮ್ಮನ ಕತ್ತಮ ಕತ್ತಲೋಳು.
ಹೌದು ಹೌದು.
ಅಂದ್ರೆ ಒಂದು ಭಾಳ ಇಲ್ಲಿ ತೊಡೆ ಶ್ಲೋಕಕ್ಕೆ ಸಂಬಂಧಪಟ್ಟ ಉತ್ತರನ ತಾಯಿಯ ತಮ್ಮನ.
ಹಾ.
ಉತ್ತರ ಅಂದ್ರ ಒಬ್ಬ ವ್ಯಕ್ತಿ.
ಹೌದಲ್ಲ.
ಸರ್, ಏನೋ ನಮಗೆ ತಿಳಿಸ್ಟ್ ಹೇಳತ್ತೀವ್ರಿ.
ಹಾ ಹಾ. ಹೌದು.
ಅದು ಏನ್ ನೋಡ್ರಿಪ್ಪ, ನಮಗಂತೂ ಈ ವಿಷಯ ಹಾದಿಲ್ಲ.
ಖರೀದಿ.
ಏನೋ ಹುಡುಕ್ಯಾಡಿ ತೆಗೆದ ಬಳಕ ಸ್ವಲ್ಪ ಸಿಕ್ಕದ.
ಹೌದು.
ಈಗ ಉತ್ತರನ ತಾಯಿಯ ತಮ್ಮನ ಅಂದ್ರ ಅಥಾರ್ಥ ಒಬ್ಬ ವ್ಯಕ್ತಿ ಅಥವಾ ಪಾತ್ರ.
ಹ್ಮ್. ಹೌದು. ಹೌದು ಹೌದು.
ಅದಕ್ಕ ತಾಯಿಯ ಸಹೋದರ ಕತ್ತಮ್ ಕತ್ತಲೊಳು ಕತ್ತರಿಸಿದೀವನ.
ಹಾ.
ಕತ್ತಲಿನಲ್ಲಿ ಯಾರೋ ಕತ್ತಂ.
ಹೌದು.
ಕತ್ತಲಿನಲ್ಲಿ ಯಾರೋ ಕತ್ತಂ ಅಂದ್ರ ಅಸ್ಪಷ್ಟ.
ಹೌದು. ಏನು? ಹೌದು.
ಅಸ್ಪಷ್ಟ ಅಂದ ವಸ್ತುವನ್ನು ಕತ್ತರಿಸಿದವನು.
ಹಾ. ಹೌದು ಹೌದು, ಖರೆ.
ವಸ್ತುವನ್ನು ಕತ್ತರಿಸಿದವನು.
ಹಾ.
ಅಗ್ರಜನ ಪಿತನ ವಾಹನನ ಮಡದಿ, ಹಿರಿಯನ ತಂದೆಯ ವಾಹನದ ಪತ್ನಿ.
ಹಾ.
ಇದು ತಾತ್ವಿಕವಾಗಿ ಅಸಾಧ್ಯ ಸಂಬಂಧ ಅಂತ ಹೇಳ್ತದರಿಪ್ಪ.
ಹೌದು ಹೌದು ಹೌದು, ಖರೆ.
ಇದು ರಾಮಾಯಣದೊಳಗೆ ಬರುವ ಒಂದು ಸನ್ನಿವೇಶ.
ಹೌದ್ರಿ.
ಇಲ್ಲಿ ಪ್ರತಿಯೊಂದು ಪದದ ಒಂದೊಂದು ಅರ್ಥಗಳ.
ಅರ್ಥ, ಹಾ.
ಹೌದಲ್ಲ.
ಉತ್ತರನ ತಾಯಿಯ ತಮ್ಮನ ಕತ್ತಂ ಕತ್ತಲೋಳ ಕತ್ತರಿಸಿದವನ ಅಗ್ರಜನ ಪಿತನ ವಾಹನನ ಮಡದಿ ಪ್ರಸೂತಿಸಿಯಳು ಊಟಕ್ಕೆ ಬಾ.
ಹೌದು.
ಹ್ಮ್ ಹ್ಮ್.
ಇದರ ಅರ್ಥ ದಯವಿಟ್ಟು ಕ್ಷಮೆ ಇರಲಿ, ಒಂದ್ ಕಡೆ ಒಂದು ಮಾತು ಹೇಳ್ತಾರ.
ಬರ. ಹಾ, ಏನಂತ್ರಿ?
ಮಾಸ್ತರ್ ಕೈಯಾಗ ಮೈಕ್ ಕೊಡಬಾರ್ದತ್ತ, ಹುಡುಗರ ಕೈಯಾಗ ಬೈಕ್ ಕೊಡಬಾರ್ದತ್ತ.
ಇರ್ಲಿ ಇರ್ಲಿ, ಹೇಳ್ಬೇಕಲ್ರಿ ಗುರುಗಳು. ನೋಡ್ರಿ, ನಿಮ್ಮಿಂದ ನಮಗೊಂದೆರಡು ಮಾತು ಬರ್ತಿದ್ವು ಅಂದ್ರೆ ಅದೇನ್ ಅಡ್ಡಿ ಇಲ್ಲ.
ಹೌದ್ರಲ್ಲ.
ಒಂದು ಎರಡೇ ನಿಮಿಷದೊಳಗ ಉತ್ತರನ ತಾಯಿ ಸುದೇಷ್ಣೆ.
ಹಾ. ಹಾ.
ಹಾ ರೀ.
ಉತ್ತರನ ತಾಯಿ ಸುದೇಷ್ಣೆ, ಉತ್ತರನ ತಾಯಿಯ ತಮ್ಮ ಕೀಚಕ.
ಕೀಚಕ.
ಹ್ಮ್.
ಉತ್ತರನ ತಾಯಿಯ ತಮ್ಮನ ಕತ್ತಂ, ಕತ್ತ ಅಂದ್ರೆ ಕುತ್ತಿಗೆ.
ಹ್ಮ್.
ಕುತ್ತಿಗೆ.
ಹೌದು.
ಉತ್ತರನ ತಾಯಿಯ ತಮ್ಮ ಕೀಚಕ, ಕೀಚಕನನ್ನ ಕತ್ಲಿ ಒಳಗೊಯ್ದು ಅವನ ಕತ್ತನ ಸೀಳ್ದವ ಭೀಮ.
ಹೌದು.
ಭೀಮ.
ಭೀಮ್. ಹ್ಮ್.
ಉತ್ತರನ ತಾಯಿಯ ತಮ್ಮನ ಕತ್ತಂ ಕತ್ತಲೋಳ್ ಕತ್ತರಿಸಿದವನ ಅಗ್ರಜ.
ಹೌದು.
ಅಗ್ರಜ ಅನ್ನೋ ಶಬ್ದದ ಅರ್ಥ ಅಣ್ಣ.
ಅಣ್ಣ.
ಅಗ್ರಜ ಅಣ್ಣ, ತನುಜ ತಮ್ಮ.
ಹೌದು. ಖರೆ.
ಧರ್ಮರಾಯ.
ಹೌದು.
ಧರ್ಮರಾಯ ಉತ್ತರನ ತಾಯಿಯ ತಮ್ಮನ ಕತ್ತಂ ಕತ್ತಲೋಳ್ ಕತ್ತರಿಸಿದವನ ಅಗ್ರಜನ, ಅಗ್ರಜ ಅಣ್ಣ, ಪಿತಾನ, ಪಿತಾ ಅಂದ್ರೆ ತಂದೆ.
ತಂದಿ.
ಧರ್ಮರಾಯನ ತಂದೆ ಯಮಧರ್ಮ.
ಹೌದ್ರಲ್ಲ.
ಯಮಧರ್ಮನ ವಾಹನ, ವಾಹನ ಅಂತಂದ್ರೆ ಅವ್ರು ಯಾವ್ದ್ರ ಮೇಲೆ
ಹ್ಮ್. ಹೊಂಟು.
ಹೌದು ಹ್ಮ್ ಹ್ಮ್.
ಸಂಚಾರ ಮಾಡ್ತಿದ್ರು ಅದಕ್ಕೆ ವಾಹನ ಅಂತಾರ.
ಹೌದು ಹೌದು.
ವಾಹನ ಹೇಳಿ, ವಾಹನ ಕ್ವಾಣ,
ಕ್ವಾಣಿನ ಸವಾರಿ ಅದ ರೀ. ಕ್ವಾಣಿನ ಸವಾರಿ ರೀ.
ಕ್ವಾಣ.
ಯಮಧರ್ಮ ಕ್ವಾಣ,
ಹೌದು.
ಯಮಧರ್ಮನ ಸವಾರಿ, ಕ್ವಾಣಿನ ಸವಾರಿ.
ಹೌದು ಹೌದು.
ಕ್ವಾಣ ವಾಹನನ ಪಿತನ ಮಡದಿ ಪ್ರಸೂತಿಸೇಳು.
ತನ.
ಮಡದಿ ಅಂದ್ರ ಹೆಂಡತಿ,
ಹೆಂಡತಿ.
ಹೌದು.
ಪ್ರಸೂತಿಸೇಳು ಅಂತಂದ್ರ ಡಿಲಿವರಿ ಆಗ್ಯದ ಅಂದಂಗ.
ಡಿಲಿವರಿ ಆಗ್ಯದ.
<laughs>
ಇಷ್ಟೆಲ್ಲ ಯಾಕೆ ಹೇಳ್ಬೇಕಾಗಿತ್ತು ಅಂದ್ರ ಹುಡುಗಿ ನಮ್ಮವ್ವ ಗಿಣ್ಣು ಮಾಡ್ಯಾಳ ಉಣಾಗತಿ ಬಾ ಅಂತ ಹೇಳ್ಬೇಕಾಗಿತ್ತು.
ಹಾಂ.
ಓ ಹೋ ಹೋ.
ಹೌದು ಹೌದು.
ಇಷ್ಟೇ ಉತ್ತರ, ಏನೂ ಇಲ್ಲ, ಬರೀ ಗಿಣ್ಣು ಅಂತ ಹೇಳಕ
ಗಿನ್ನ
ಹೌದು.
ಉತ್ತರನ ತಾಯಿಯ ತಮ್ಮನ ಕತ್ತಂ ಕತ್ತಲೋಳ ಕತ್ತರಿಸಿದವನ ಅಗ್ರಜನ ಪಿತನ ವಾಹನನ ಮಡದಿ ಪ್ರಸೂತಿಸಿಯಳು ಊಟಕ್ಕೆ ಬಾ.
ಇಷ್ಟ ದೊಡ್ಡ ತಗೋದ್ರಿ
ಹೌದು.
ಅಂದ್ರೆ ಗಿನ್ನ ತಿಲ್ಲಕ ಬಾ ಅಂದಾಡಿ ಅಣ್ಣಗ ಮನ್ಯಾಗ.
ಗಿಣ್ಣು ತಿಲ್ಲಕ್ ಬಾ, ಚಪಾತಿ ಜೋಡಿ ಜಾತ್ರೆ ಸಮಯದೊಳಗ ಗಿಣ್ಣು ಮಾಡ್ಯಾಳ ತಿಲ್ಲಕ್ ಬಾ ಅಲ್ಲಕ್ಕ ಆ 10-12 ವರ್ಷದ ಹುಡುಗಿ ಹೇಳಿದ ಅರ್ಥ.
<laughs> ಹೌದು. ಹೌದು.
ಹೌದು
ಹೌದು ಹೌದು.
ಧನ್ಯವಾದಗಳು.
ಇಲ್ರಿ, ಎಲ್ಲ ಎಲ್ಲ ಬಲ್ಲವ್ರಿಲ್ಲ, ಬಲ್ಲವರು ಭಾಳಿಲ್ಲ, ಸಾಹಿತ್ಯ ಸರ್ವರಿಲ್ಲ ಇದ್ರು ಹೇಳು ತಾಕತ್ತು ಎಲ್ಲರಲ್ಲಿ ಇರುವುದಿಲ್ಲ.
ಹಾಂ. ಮಾ ಬಲ್ಲವರು. ಹೌದು.
ಏನೋ ನಮ್ಮ ಗುರುಗಳ ಕಡೆದ ಒಂದೆರಡು ಮಾತು ಕೇಳ್ಕೊಂಡ ನಾವು ಬಹಳ ಪುಣ್ಯ ತೆಗಿದೀವಿಪ್ಪ.
ಹೌದ್ರಲ್ಲ. ಹಾಂ ಹಾಂ.
ಅದಕ್ಕೆ ಕೊಡ್ರಿ ಮತ್ತೊಂದು ಸಂದ ಗಂಡ ಆಡೋರಿ.
ಸಕಲ ಚಾನ್ಸ್ ಕೊಡೋನು. ವಿಶ್ವನಾಥನು ತಂದೆಯಾದರೆ ವಿಶಾಲ ತಾಳಿ ಅಲ್ಲವೇ?
ಹಾ ಹಾ ಹಾ
ಅದನ್ನ ಇನ್ನು ಬ್ಯಾಡ ಸಾಕಿನ ಸರ್ ಬಂದಾರ.
ಏನೇನೂ ಇಲ್ಲ ಜೀವನದೊಳಗೆ, ಭಾಳ ಚಲೋ ಹೇಳಿದ್ರು ಅವರು. ಯಾವಾಗ ಒಮ್ಮೆ ಬಂದದ, ಯಾವಾಗ ಒಮ್ಮೆ ಹೋತದ. ಈ ನಡುವೆರ್ಕಿನ ಜೀವನದೊಳಗೆ ನಕ್ಕೋತಿರೋದು ಜೀವನ.
ಹೌದ್ರಲ್ಲ,
ವಿಜಯಪುರ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮಿಗಳು ಅದೇ ಹೇಳಿದರು. 3 ದಿವಸ ಆಯ್ತು ಎಷ್ಟು ಖುಷಿದಾಗ ಇರ್ತೇವೋ ಅಷ್ಟು ನಮ್ಮ ಆಯುಷ್ ಹೆಚ್ಚಾತು.
ಅಷ್ಟು ಆಯುಷ್ಯ ವಾಡವಾಗ್ತದ.
ಒಂದು ವಿಷಯದೊಳಗೆ ಈ ಸಂದರ್ಭದೊಳಗೆ ಒಂದು ವಿಷಯ ನಿಮ್ಗೆ ಹೇಳ್ಬೇಕು. ನನಗೆ ಎಷ್ಟು ಖುಷಿ ಆಗ್ಯದ ಅಂತಂದ್ರೆ, ನಮ್ಮ ಊರೊಳಗೆ ಇವ್ರು ಎರಡೂ ಮೇಳದವ್ರು 3-3 ದಿವಸ ಹಾಡ ಹಾಡ್ತಾರೆ.
ಹೌದ್ರಿ, ಬರಡೋಲ್ ಗ್ರಾಮಕ್ಕೆ ಬರ್ತೀವ್ರಿ ಮಲ್ಲಿಕಾರ್ಜುನ ಜಾತ್ರೆಗೆ.
ಮಲ್ಲಿಕಾರ್ಜುನ ಜಾತ್ರೆಗೆ ಮೊದಲನೇ ದಿವಸ ಮಲ್ಲಿಕಾರ್ಜುನ ಜಾತ್ರೆ, ಎರಡನೇ ದಿವಸ ಮಸೂದೇವನ ಜಾತ್ರೆ, ಮೂರನೇ ದಿವಸ ಕುಸ್ತಿ ಇರ್ತಾವೆ. ಅಲ್ಲಿ ರಾತ್ರಿ ಹಾಡಂಗಿಲ್ಲ, ಹಗಲಾತಿ ಹಾಡ್ತಾರ.
ಹೌದ್ರಿ.
ನನಗೆ ಒಂದು ನಿಮಿಷ ಇವ್ರ ಜೊತೆ ಮಾತಾಡ್ಲಿಕ್ಕೂ ಆಗಿತ್ತಿಲ್ಲ, ಆಮೇಲೆ ಇವ್ರಿಗೆ ಪರಿಚಯ ಮಾಡ್ಕೊಳಕ್ಕೂ ಆಗಿತ್ತಿಲ್ಲ. ಇವ್ರು ನಮ್ಮ ಜಿಲ್ಲೆದವರೇ, ಇವರು 3 ಜನ ನಮ್ಮ ಪಕ್ಕದ ನಮ್ಮ ದೋಸ್ತ ಜಿಲ್ಲೆದವ್ರು, ರಾಮದುರ್ಗ ತಾಲೂಕದವರು.
ಇನ್ನೂ ಒಂದು ವಿಶೇಷ ಅಂತಂದ್ರೆ ನನಗೆ ಅತ್ಯಂತ ಖುಷಿಯಾಗಿದ್ದು, ನಾವು ಕಲಿಸಿದ ಮಕ್ಕಳು ನಮಗಿಂತಲೂ ಎತ್ತರ ಬೆಳಿಬೇಕು, ನಮ್ಮ ಬದುಕನ್ನು ಕಟ್ಕೋಬೇಕು.
ಹೌದ್ರಲ್ಲ.
ನಿನ್ನೆ ಇವರಿಬ್ಬರು ಊಟಕ್ಕೆ ಕೂತಾರ, ನನ್ನ ಮುಖ ಅವರು, ಅವ್ರ ಮುಖ ನಾನು ನೋಡ್ಲಕತ್ತಿದ್ದೆವು. ಇವರಿಬ್ಬರು ನಮ್ಮ ಕೈಯಾಗ ಕಲ್ತವ್ರು, ಖಾಜಪ್ಪ ಮತ್ತು ವಿಜಯಕುಮಾರ. ಸರ್ ನೀವು ಇಲ್ಲಿ ಯಾಕ್ರಿ ಅಂತ ಕೇಳಿದ್ರು. ನನಗೆ ಮುಖನ ಎಲ್ಲೋ ನೋಡ್ದಂಗೆ ಆಗ್ಯದಲ್ಲ, ಯಾಕಂದ್ರೆ ಕಾರ್ಜಿ ಒಳಗೆ 27 ಸ್ಟಾಪ, 1100 ಹುಡುಗರು 2018ಕ್ಕಿಂತ ಹಿಂದೆ.
ಹೌದ್ರಲ್ಲ.
ಅವರು ತಿಂಗಳ 25-30 ಸಾವಿರ ರೂಪಾಯಿ ಪಗಾರ ತೊಗೋತಾರೆ. ನಂದು ಒಂದು ಏನು ಆಸೆ ಅಂತಂದ್ರೆ, ನೀವೆಲ್ಲರೂ ಪಾಲಕರಿದ್ದೀರಿ, ಇಲ್ಲಿ ಕಲ್ತ ಮಕ್ಕಳು. ಇನ್ನೊಂದು ವಿಷಯ ಹೇಳ್ಬೇಕು ನಿಮಗೆ, ಇನ್ನೊಂದು ವಿಷಯ ಹೇಳ್ಬೇಕು ನಿಮಗೆ. ಮೊನ್ನೆ ನಾವೆಲ್ಲರೂ ವಾಟ್ಸಪ್ SDMC ಗ್ರೂಪಿಗೆ ಹಾಕಿದ್ನ, ಪೀರ್ ದೇವ ಅಂತ ಹೇಳಿ ಬೆಳಗಾವಿ ಒಳಗೆ ಕುರಿಗಾಯವ, ಮನಿ ಇಲ್ಲ ಅವನಿಗೆ.
ಹೌದ್ರಿ ಹೌದ್ರಿ.
ಕುರಿಗಾಯವ ಪೀರ್ ದೇವ ಅಂತ ಹೇಳಿ IPS 551 rank ತೊಗೊಂಡು ಕುರಿ ಕಾಯ್ಕೋತ ಅಭ್ಯಾಸ ಮಾಡಿ IPS. IPS ಅಂದ್ರೆ ಇಂಡಿಯನ್ ಪೊಲೀಸ್ ಸರ್ವಿಸ್. ನಾಳೆಗೆ ಅವ SP ಆಗಿ ಬರ್ತಾನ, ಮುಂದೆ IAS ಆತಾನ. ಅವು ಎಂಥ ಪುಣ್ಯ ಇರ್ತದಂತಂದ್ರೆ ಅವ್ರಿಗೆ ಕಲಿಸಿದವರು ನಮ್ಮ ದೋಸ್ತ. ಅವ್ರ ಫೋನ್ ನಂಬರ್ ತೊಗೊಂಬಂದಿದ್ದು, ಯಾರೇ ಮಾತಾಡ್ರಿ, ಅಂಥವ್ರನ್ನ ಕರ್ಕೊಂಬಂದು ಮಕ್ಕಳಿಗೆ ಏನಾರೇ ಒಂದು ಸ್ವಲ್ಪ ಹೇಳಿದೆವು ಅಂತಂದ್ರೆ ನಾಳೆಗೂ ಒಬ್ಬ ಅಂಬೆ ಹೊಡೆದಾಗ ಕಲ್ತಾವ IPS ಆದ, DC ಆದ ಅಂತಂದ್ರೆ ನಮಗೆ ಹೆಮ್ಮೆ. ನಮ್ಮ ಮಕ್ಳು ಏನಾಗ್ತಾರ ಅನ್ನೋಕ್ಕಿಂತಲೂ ನನ್ನ ಕೈಯಾಗ ಕಲ್ತ ಮಕ್ಳು ಏನಾಗ್ತಾರ ಅನ್ನೋದು ಭಾಳ ದೊಡ್ಡ ಮಾತು. ಆಮೇಲೆ ನಾನು 25 ವರ್ಷ ಸರ್ವೀಸ್ದೊಳಗೆ ಹೇಳ್ಬೇಕು ಅಂತಂದ್ರೆ ಈ ಅಂಬೆವಾಡಕ್ಕೆ ನಾವು ಬಂದು ಸೇವೆ ಮಾಡೋದು ಅತ್ಯಂತ ಪುಣ್ಯ. ಭಾಳ ಊರುಗಳು ಮತ್ತು ಇದು ನಿಮ್ಮ ಮುಂದೆ ಹೇಳಬಾರ್ದು, ಹೇಳಬಾರ್ದು, ಯಾಕಂದ್ರೆ ಮುಖಸ್ತುತಿ ಆದಂಗೆ ಆತದ, ಹೇಳಬಾರ್ದು. ನಾವೊಂದು 10 ಕಡೆ ಡ್ಯೂಟಿ ಮಾಡಿ ಬಂದದಕ್ಕೆ ಭ್ರಾತೃತ್ವ ಸಮಾನತೆ ಅನ್ನೋದು ಏನಾದರೂ ಪದ ಇದ್ರೆ ಅದು ಅಂಬೇವಾಡ.
ಅಂಬಿವಾಡ ಗ್ರಾಮದೊಳಗಾಗ್ಯದ.
ಕೇಳ್ದೆ, ಬಹುಶಃ ಮಾತು ಭಾಳ ಆಯಿತು. ಇವ್ರ ಹಾಡುಗಳನ್ನು ಕೇಳೋಕೆ ಬಂದಿರಿ. ಈ ಎಲ್ಲ ಹಣವನ್ನು ಸ್ವೀಕರಿಸಿ ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಕೇಳಿಕೊಳ್ಳುವೆ.